ಪ್ರತಿ ವರ್ಷದಂತೆ ಇಂದು ಶ್ರಾವಣ ಮಾಸದ ನಿಮಿತ್ತ ಇಂಡಿ ತಾಲೂಕಿನ ಸುಕ್ಷೇತ್ರ ಗೊಳಸಾರ ಗ್ರಾಮದ ಶ್ರೀ ಅಭಿನವ ಪುಂಡಲಿಂಗೇಶ್ವರ ಮಹಾಸ್ವಾಮಿಗಳು ಸಹ ಪರಿವಾರದೊಂದಿಗೆ ಸುಕ್ಷೇತ್ರ ರೋಡಗಿ ಗ್ರಾಮದ ಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು ಭಕ್ತಿ ಇಷ್ಟಲಿಂಗ ಪೂಜೆಯನ್ನು ಪೂಜ್ಯರೊಂದಿಗೆ ಆಗಮಿಸಿದ ವಿವಿಧ ಗ್ರಾಮಗಳಿಂದ, ಹಳ್ಳಿಗಳಿಂದ ಗೊಳಸಾರದಿಂದ ಶ್ರೀಶೈಲದವರೆಗೆ ಆಗಮಿಸಿದ ಸಹಸ್ರಾರು ಭಕ್ತರೊಂದಿಗೆ ಶ್ರೀಮದ್ಗಿರಿರಾಜ ಸೂರ್ಯ ಸಿಂಹಾಸನಾಧೀಶ್ವರ ಶ್ರೀ 1008 ಶ್ರೀಶೈಲ ಜಗದ್ಗುರು ಡಾ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳವರ ಎಲ್ಲ ಭಕ್ತವೃಂದದ ಲೋಕ ಕಲ್ಯಾಣಕ್ಕಾಗಿ ಸಹ ಕುಟುಂಬ ಪರಿವಾರದೊಂದಿಗೆ ಮಹಾಪೂಜೆಯನ್ನು ಸಮರ್ಪಿಸಿದರು, ಕೈಗೊಂಡಿದ್ದರು. ಇದೇ ಸಂದರ್ಭದಲ್ಲಿ ಮಹಾತ್ಮರ ಬದುಕು ಬೆಳಕು ಪ್ರವಚನ ಕುರಿತು ಪ್ರತಿದಿನ ಸಂಜೆ 6 ಗಂಟೆಗೆ ಪ್ರವಚನ ಉಣಬಡಿಸುತ್ತಿರುವ ವಿಜಯಪುರದ ಶ್ರೀ ಸಿದ್ಧಲಿಂಗ ಸ್ವಾಮೀಜಿಯವರನ್ನು ಮತ್ತು ಎಲ್ಲಾ ಸೇವಕರಿಗೂ ದಾಸೋಹದಲ್ಲಿ ಸೇವೆ ಸಲ್ಲಿಸುತ್ತಿರುವ ಎಲ್ಲ ಭಕ್ತವೃಂದಕ್ಕೂ ಗೋಳಸಾರದ ಶ್ರೀ ಅಭಿನವ ಪುಂಡಲಿಂಗ ಮಹಾಸ್ವಾಮಿಗಳು ಮತ್ತು ರೋಡಗಿಯ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಮಿರಗಿ, ಗೋಳಸಾರ, ನಾದ, ಶಿವಪುರ, ರೋಡಗಿ, ಲಾಳಸಂಗಿ, ವಿಜಯಪುರ, ಬೊಮ್ಮನ ಜೋಗಿ, ನಾಗಠಾಣ ಹೀಗೆ ಇನ್ನೂ ಹಲವಾರು ಗ್ರಾಮದ ಭಕ್ತ ಸಮೂಹ ಶ್ರಾವಣ ಮಾಸದಲ್ಲಿ ಪೂಜ್ಯರೊಂದಿಗೆ ಶ್ರೀಶೈಲಕ್ಕೆ ಆಗಮಿಸಿ ಶ್ರೀಶೈಲ ಜಗದ್ಗುರು ಡಾಕಕ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳವರ ದರ್ಶನ ಪಡೆದು ಪುನೀತರಾದರು.
ಅಷ್ಟೇ ಅಲ್ಲ, ಅನೇಕ ಸೇವೆಗಳನ್ನು ಕೂಡ ಇಲ್ಲೇ ಮಾಡಿ ಸಾಕಷ್ಟು ಸಹಕಾರವನ್ನು ಪ್ರತಿ ವರ್ಷ ನೀಡ್ತಾ ಬಂದವರಾಗಿದ್ದಾರೆ. ಈಗೇನು ಜಗದ್ಗುರು ಪಂಡಿತಾರಾಧ್ಯರ ಲಿಂಗೋದ್ಭವ ಮೂರ್ತಿಯನ್ನು ಇದೇನು ಬೆಳ್ಳಿ ಮಂಟಪದಲ್ಲಿ ಇಟ್ಟು ನೀವೆಲ್ಲ ಪೂಜೆ ಮಾಡುವಂತಹದ್ದನ್ನು ನೋಡ್ತಿರಲ್ಲ, ಈ ಮಂಟಪವನ್ನು ಮಾಡಿಸಿಕೊಟ್ಟವ್ರು ಯಾರು ಅಂದ್ರೆ ಅದು ಗೊಳಸಾರದ ಮಹಾರಾಜರೇ. ಹೀಗೆ ಪ್ರತಿ ವರ್ಷ ಅವ್ರು ಬಂದರು ಅಂದ್ರೆ ತಾವೊಬ್ಬರ ಬರಂಗಿಲ್ಲ, ಅವ್ರದ್ದು ಶಿಷ್ಯ ಸಂಪತ್ತು ಬಹಳ ದೊಡ್ಡದು, ಲಕ್ಷಾಂತರ ಜನ ಭಕ್ತರು. ಪ್ರತಿ ವರ್ಷ ಜಾತ್ರೆಯೊಳಗೆ ನೂರಾರು ಮದುವೆಗಳನ್ನು ಉಚಿತವಾಗಿ ಸಾಮೂಹಿಕ ವಿವಾಹಗಳನ್ನು ಮಾಡಿಕೊಟ್ಟು ಸಾಮಾಜಿಕ ಕಾರ್ಯವನ್ನು ಮಾಡ್ತಾ ಬಂದವರಾಗಿದ್ದಾರೆ. ಜಾತ್ಯತೀತವಾಗಿ ಎಲ್ಲರಿಗೂ ಮುಕ್ತವಾದ ಅವಕಾಶವನ್ನು ಕೊಡೋದ್ರ ಮೂಲಕ ಆ ಭಾಗದಲ್ಲಿ ಒಂದು ಆದರ್ಶ ಮಠವಾಗಿ ಗೊಳಸಾರದ ಮಹಾಮಠ ಅದು ತಲೆ ಎತ್ತಿ ನಿಂತಿದೆ. ಅದಕ್ಕೆ ಕಾರಣ ಅವರ ಹಿಂದಿನ ಎಲ್ಲ ಶ್ರೀಗಳವರ ಜೊತೆಗೆ ಪ್ರಸ್ತುತ ಶ್ರೀಗಳವರ ಪ್ರಯತ್ನ, ಹೃದಯವಂತಿಕೆ, ಭಕ್ತರ ಮೇಲಿನ ಕಾರಣ ಅನ್ನುವಂಥ ಮಾತುಗಳನ್ನು ಈ ವೇದಿಕೆಯ ಮೂಲಕ ಅವರೆಲ್ಲರೂ ಕೂಡ ಬಂದು ಇವತ್ತಿನ ಮಹಾಪೂಜಾ ಸೇವೆಯಲ್ಲಿ ಅವರ ಸಹೋದರರು, ಅವರ ಶ್ರೀಮತಿಯವರು, ಅವರ ಉತ್ತರಾಧಿಕಾರಿಗಳು, ಅವರೆಲ್ಲ ಬಂಧು ಬಾಂಧವರು ಅತ್ಯಂತ ಭಕ್ತಿಯಿಂದ ಅವರು ಎಷ್ಟು ಪೀಠದ ಮೇಲೆ ಅಭಿಮಾನ ಅಂತ ಕೇಳಿದರೆ, ಅವರು ಎಂದೂ ಹೊರಗಿನವರು ಅನ್ನುವಂಥ ಭಾವನೆ ನಮ್ಮಲ್ಲೂ ಇಲ್ಲ, ಅವರಲ್ಲೂ ಇಲ್ಲ. ಪೀಠದ ಒಂದು ಅವಿಭಾಜ್ಯ ಅಂಗ ಅನ್ನೋ ರೀತಿಯಲ್ಲಿ ಅವರು ಕೂಡ ನಡೆದುಕೊಂಡು ಬಂದಿದ್ದಾರೆ. ನಮ್ಮಲ್ಲೂ ಕೂಡ ಅದೇ ರೀತಿಯಾದ ಭಾವನೆ ಇರೋದಕ್ಕೆ ಕಾರಣ ಅವರಲ್ಲಿರುವಂಥ ಹೃದಯವಂತಿಕೆ, ಹೃದಯ ಶ್ರೀಮಂತಿಕೆ ಅನ್ನುವಂಥ ಮಾತುಗಳನ್ನು ವ್ಯಕ್ತ ಮಾಡ್ತಾ ಅವರಿಗೆ, ಅವ್ರ ಜೊತೆಗೆ ಬಂದಿರುವಂಥ ಎಲ್ಲ ಪರಿವಾರದವರಿಗೆ ಸನ್ಮಂಗಲವನ್ನು ಹಾರೈಸಿ, ಅದೇ ರೀತಿ ನಮ್ಮ ಗೊಳಸಾರ ಮಹಾರಾಜರ ನೆರಳಿನಂತೆ ಯಾವಾಗಲೂ ಅವ್ರ ಜೊತೆಗಿರೋರು ಅಂದ್ರೆ ನಮ್ಮ ರೋಡ್ಗೆ ಸ್ವಾಮಿಗಳು. ರೋಡ್ಗೆ ಸ್ವಾಮಿಗಳು ಬಂದಾರಂದ್ರೆ ಗೊಳಸಾರ ಮಹಾರಾಜರು ಇರ್ತಾರೆ, ಗೊಳಸಾರ ಮಹಾರಾಜರು ಬಂದಾರಂದ್ರೆ ರೋಡ್ಗೆ ಸ್ವಾಮಿಗಳು ಅಲ್ಲೇ ಅದಾರಂತ ತಿಳ್ಕೊಳ್ಬೇಕು. ಹಂಗೆ ಇಬ್ಬರು ಯಾವಾಗಲೂ ಅನ್ಯೋನ್ಯವಾಗಿರುವಂಥವ್ರು. ರೋಡ್ಗೆ ಶ್ರೀಗಳವರು ಕೂಡ ಆಗಮಿಸಿ ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ಪೂಜೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅವರಿಗೂ ಕೂಡ ಅನಂತ ಸನ್ಮಂಗಲಗಳನ್ನು ಈ ಸಂದರ್ಭದಲ್ಲಿ ಹಾರೈಸ್ತಾ.